ನಮಸ್ತೆ ವೀಕ್ಷಕರೇ, ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ನಾನು ಚಿತ್ರ ವಸಿಷ್ಠ. ಇದೀಗ ಮುಖ್ಯಾಂಶಗಳು. ಆರ್ಎಸ್ಎಸ್ ವತಿಯಿಂದ ಹಾಸನದಲ್ಲಿ ವಿಜಯದಶಮಿ ಶತಾಬ್ದಿ ಪಥಸಂಚಲನ. ಸಾವಿರಾರು ಸಂಖ್ಯೆಯಲ್ಲಿ ಶಿಸ್ತಿನ ನಡಿಗೆಯಲ್ಲಿ ಭಾಗಿಯಾದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸದಸ್ಯರು. ದಾಖಲೆ ಮಾಡಿದ ಕೂಡಲೇ ಎಲ್ಲರೂ ವಿಜ್ಞಾನಿಗಳಾಗುತ್ತಾರೆ ಎಂದು ಹೇಳಲು ಸಾಧ್ಯವಿಲ್ಲ. ಇಷ್ಟು ಮಕ್ಕಳಲ್ಲಿ ಮೂರ್ನಾಲ್ಕು ಜನ ವಿಜ್ಞಾನಿಗಳಾದರೆ ಈ ಕಾರ್ಯಕ್ರಮ ಸಾರ್ಥಕವಾಗುತ್ತದೆ. ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ನ ಜಿಲ್ಲಾಧ್ಯಕ್ಷ ರವಿ ನಾಕಲಗೂಡು ಹೇಳಿಕೆ. ಮತ್ತು ಬೇಲೂರು ಬಸ್ ನಿಲ್ದಾಣದ ಬಳಿ ಯುವಕನನ್ನು ಮಚ್ಚಿನಿಂದ ಕೊಚ್ಚಿ ಬರ್ಬರ ಹತ್ಯೆ. ವಾರ್ತೆಗಳ ವಿವರ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆರ್ಎಸ್ಎಸ್ ಹಾಸನ ನಗರ ಮತ್ತು ಗ್ರಾಮಾಂತರ ವತಿಯಿಂದ ಇಂದು ಸಹಸ್ರಾರು ಸಂಖ್ಯೆಯಲ್ಲಿ ವಿಜಯದಶಮಿ ಶತಾಬ್ದಿ ಪಥಸಂಚಲನವನ್ನು ಹಮ್ಮಿಕೊಳ್ಳಲಾಗಿತ್ತು. ಶತಮಾನದ ನಡಿಗೆ ಹಿಂದುತ್ವದ ಕಡೆಗೆ ಘೋಷವಾಕ್ಯದೊಂದಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹಾಸನ ನಗರ ಮತ್ತು ಗ್ರಾಮಾಂತರ ಇವರ ಸಂಯುಕ್ತಾಶ್ರಯದಲ್ಲಿ ಇಂದು ಹಾಸನದಲ್ಲಿ ವಿಜಯದಶಮಿ ಶತಾಬ್ದಿ ಪಥಸಂಚಲನವನ್ನು ಹಮ್ಮಿಕೊಳ್ಳಲಾಗಿತ್ತು. ಹಾಸನ ನಗರದ ಮೂರು ಭಾಗಗಳಿಂದ ಅಂದರೆ ಕಾಶಿ ವಿಶ್ವನಾಥ ದೇವಸ್ಥಾನ ಹುಣಸಿನಕೆರೆ, ಹೊಯ್ಸಳ ಸ್ಪೋರ್ಟ್ಸ್ ಅಕಾಡೆಮಿ ಎದುರು ಸಂಗಮೇಶ್ವರ ಬಡಾವಣೆ ಮತ್ತು ಬಿಜಿಎಸ್ ಶಾಲೆ ರವೀಂದ್ರನಗರ ಎಂಜಿ ರಸ್ತೆ ಈ ಮೂರು ಕಡೆಗಳಿಂದ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಗಣವೇಷಧಾರಿಗಳು ಈ ಪಥಸಂಚಲನದಲ್ಲಿ ಭಾಗಿಯಾಗಿದ್ದು, ನಗರದ ಸಹ್ಯಾದ್ರಿ ವೃತ್ತದ ಬಳಿ ಮೂರು ಕಡೆಗಳಿಂದ ಸೇರಿ ತ್ರಿವೇಣಿ ಸಂಗಮದಂತೆ ಒಟ್ಟಾಗಿ ನಡಿಗೆಯನ್ನು ಮುಂದುವರಿಸಿದರು. ಶಿಸ್ತಿನ ನಡಿಗೆಯಲ್ಲಿ ಪಾಲ್ಗೊಂಡಿದ್ದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸದಸ್ಯರುಗಳ ಪಥಸಂಚಲನವು ನೋಡಲು ಅಮೋಘವಾಗಿದ್ದು ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರವಾಯಿತು.
ಒಂದೇ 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 ಹೋಗಿ ಆ ಕಡೆ.
ಹಾ, ನಾವಿಲ್ಲಿ ಹೇಮಾವತಿ ಹತ್ರಕ್ಕೆ ಹೋಯ್ತು, ಮಿಸ್ ಆಗೋದು ಈಗ.
ಸರಿ ಮಾಡ್ಕೊಳ್ಳಿ, ಒಂಬತ್ತೊಂಬತ್ತು ಜನ. ಸರಿ ಮಾಡ್ಕೊಳ್ಳಿ.
ಒಂಬತ್ತು ಜನ ಇರಬೇಕು, ಎಡಗಡೆ ಬಲಗಡೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಒಂಬತ್ತು ಜನ ಅಡ್ಜಸ್ಟ್ ಮಾಡ್ಕೊಳ್ಳಿ. ಏರ ಏರ.
ಪೂರ್ತಿ ರೋಡ್ ಹಂಚ್ಕೊಳ್ಳಿ, ಪೂರ್ತಿ ರೋಡ್, ಪೂರ್ತಿ ರೋಡ್, ಫುಲ್ ರೋಡ್. ನಿಧಾನಕ್ಕೆ ಹೋಗಿ, ಪೂರ್ತಿ ರೋಡ್.
ಈ ದಾಖಲೆ ಮಾಡಿದ ಕೂಡಲೇ ಎಲ್ಲರೂ ವಿಜ್ಞಾನಿಗಳಾಗುತ್ತಾರೆ ಎಂದು ಹೇಳಲು ಸಾಧ್ಯವಿಲ್ಲ. ಇಷ್ಟು ಮಕ್ಕಳಲ್ಲಿ ಮೂರ್ನಾಲ್ಕು ಜನ ವಿಜ್ಞಾನಿಗಳಾದರೆ ಈ ಕಾರ್ಯಕ್ರಮಕ್ಕೆ ಸಾರ್ಥಕವಾಗುತ್ತದೆ ಎಂದು ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ಜಿಲ್ಲಾಧ್ಯಕ್ಷ ರವಿ ನಾಕಲಗೂಡು ತಿಳಿಸಿದರು. ಟೈಮ್ಸ್ ಗುರುಕುಲ ಸಿಬಿಎಸ್ಇ ಶಾಲೆಯ ಆವರಣದಲ್ಲಿ ಕರ್ನಾಟಕ ಜ್ಞಾನ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು, ಭಾರತ ಸೇವಾದಳ, ಆರ್ಯಭಟ್ಟ ಹಾಗೂ ವಿವಿಧ ಸಂಸ್ಥೆಗಳ ಸಹಯೋಗದಲ್ಲಿ ಬೆಂಗಳೂರಿನ ದೊಡ್ಡಬಳ್ಳಾಪುರದ ಬೆಸೆಂಟಾ ಪಾರ್ಕ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಒಂದರಿಂದ ಒಂಬತ್ತರವರೆಗೆ ನಡೆದ ನಾನು ಒಬ್ಬ ವಿಜ್ಞಾನಿ ಎರಡು ಸಾವಿರದ ಇಪ್ಪತ್ತೈದು ಟೆಲಿಸ್ಕೋಪ್ ತಯಾರಿಕಾ ಶಿಬಿರದಲ್ಲಿ ಈ ಶಾಲೆಯ ಮಕ್ಕಳು ಭಾಗವಹಿಸಿ ದಾಖಲೆಗೆ ಕಾರಣರಾದ ಹಿನ್ನೆಲೆಯಲ್ಲಿ ಇಪ್ಪತ್ತ್ಮೂರು ಮಕ್ಕಳನ್ನು ಸನ್ಮಾನಿಸಿ ಗೌರವಿಸಿ ಮಾತನಾಡಿದ ಅವರು, ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು, ಭಾರತ ಸೇವಾದಳ, ಆರ್ಯಭಟ್ಟ ಹಾಗೂ ವಿವಿಧ ಸಂಸ್ಥೆಗಳ ಸಹಯೋಗದಲ್ಲಿ ಬೆಂಗಳೂರಿನ ದೊಡ್ಡಬಳ್ಳಾಪುರಕ್ಕೆ ತೆರಳಿ ಯಶಸ್ವಿ ಟೆಲಿಸ್ಕೋಪ್ ತಯಾರಿಕೆಯಲ್ಲಿ ನಾನು ಒಬ್ಬ ವಿಜ್ಞಾನಿ ಎರಡು ಸಾವಿರದ ಇಪ್ಪತ್ತೈದರ ತರಬೇತಿ ಮುಗಿಸಿ ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ ದಾಖಲೆ ಮಾಡಿಕೊಂಡಿರುವವರಿಗೆ ನಾನು ತುಂಬು ಹೃದಯದ ಅಭಿನಂದನೆಗಳನ್ನು ಎಲ್ಲರ ಪರವಾಗಿ ಮತ್ತೊಮ್ಮೆ ಸಲ್ಲಿಸುತ್ತೇನೆ. ಈ ಮಕ್ಕಳನ್ನು ಮತ್ತಷ್ಟು ಎತ್ತರಕ್ಕೆ ಹೋಗಬೇಕು ಎನ್ನುವ ಜವಾಬ್ದಾರಿಯ ವಾತಾವರಣವನ್ನು ತಯಾರಿಸಲಾಗಿದೆ. ಈ ಶಿಬಿರದಲ್ಲಿ ವಿಜ್ಞಾನಿ ಮತ್ತು ತರಬೇತಿ ರೂವಾರಿ ಡಾಕ್ಟರ್ ಹುಲಿಕಲ್ ನಟರಾಜು ಅವರ ದೂರದೃಷ್ಟಿಯ ಉದ್ದೇಶದಿಂದ ಈ ಸಂಸ್ಥೆಯನ್ನು ಕಟ್ಟುವ ಮೂಲಕ ಮಕ್ಕಳು ವೈಜ್ಞಾನಿಕವಾಗಿ ಮುಂದೆ ಬಂದರೆ ಮುಂದಿನ ದಿನಗಳಲ್ಲಿ ದೇಶದ ಭದ್ರತೆಗೆ ದೊಡ್ಡ ಬುನಾದಿಯಾಗಬಹುದು ಎನ್ನುವ ಏಕೈಕ ಉದ್ದೇಶದಿಂದ ಯಾವುದೇ ಸ್ವಾರ್ಥವಿಲ್ಲದೆ ಇಂತಹದೊಂದು ಸಂಸ್ಥೆಯನ್ನು ಕಟ್ಟಿ ಮಕ್ಕಳಿಗೆ ವೈಜ್ಞಾನಿಕವಾಗಿ ದೊಡ್ಡ ಶ್ರಮ ವಹಿಸಿ ಗಟ್ಟಿಯಾದ ನೆಲೆ ಕಟ್ಟುವಲ್ಲಿ ಯಶಸ್ವಿನ ದಾರಿ ಹಿಡಿದಿದ್ದಾರೆ. ನಮ್ಮ ಹಾಸನ ಜಿಲ್ಲೆಯಿಂದ ಇಪ್ಪತ್ತ್ಮೂರು ಮಕ್ಕಳು ತರಬೇತಿಗೆ ಒಂಬತ್ತು ದಿನಗಳ ಕಾಲ ಕಳುಹಿಸಲಾಗಿತ್ತು. ಈ ಮಕ್ಕಳು ಮಾಡಿದ ಸಾಧನೆ ಸಂತೋಷ ತಂದಿದೆ. ಈಗ ದಾಖಲೆ ಮಾಡಿದ್ದಾರೆ. ಈ ದಾಖಲೆ ಮಾಡಿದ ಕೂಡಲೇ ಎಲ್ಲರೂ ವಿಜ್ಞಾನಿಗಳಾಗುತ್ತಾರೆ ಎಂದು ಹೇಳಲು ಸಾಧ್ಯವಿಲ್ಲ. ಇಷ್ಟು ಮಕ್ಕಳಲ್ಲಿ ಮೂರ್ನಾಲ್ಕು ಜನ ವಿಜ್ಞಾನಿಗಳಾದರೆ ಈ ಕಾರ್ಯಕ್ರಮಕ್ಕೆ ಸಾರ್ಥಕವಾಗುತ್ತದೆ. ಮಕ್ಕಳಿಂದಲೇ ವೈಜ್ಞಾನಿಕ ಮನೋಭಾವನೆ ಬೆಳೆಸಿಕೊಂಡರೆ ಮುಂದಿನ ಭವಿಷ್ಯ ಉತ್ತಮವಾಗುತ್ತದೆ ಎಂದು ಹೇಳಿದರು.
ಈ ಒಂದು ಸಂಸ್ಥೆಯನ್ನ ಕಟ್ಟುವ ಮೂಲಕ ಇಡೀ ರಾಜ್ಯದ ಮಕ್ಕಳು ವೈಜ್ಞಾನಿಕವಾಗಿ ಮುಂದೆ ಬರಬೇಕು. ವೈಜ್ಞಾನಿಕವಾಗಿ ಮಕ್ಕಳು ಮುಂದೆ ಬಂದ್ರೆ ಮುಂದಿನ ದಿನಗಳಲ್ಲಿ ದೇಶದ ಭದ್ರತೆಗೆ ಒಂದು ದೊಡ್ಡ ಬುನಾದಿಯನ್ನು ಹಾಕಬಹುದು ಅನ್ನುವ ಏಕೈಕ ಉದ್ದೇಶದಿಂದ ಯಾವುದೇ ಸ್ವಾರ್ಥವಿಲ್ಲದೆ ಇಂಥ ಒಂದು ಸಂಸ್ಥೆಯನ್ನ ಕಟ್ಟುವ ಮೂಲಕ ನೂರ ಇಪ್ಪತ್ತೈದು ಮಕ್ಕಳಿಗೆ ಇವತ್ತು ವೈಜ್ಞಾನಿಕವಾಗಿ ಅವರು ದೊಡ್ಡ ಶ್ರಮವನ್ನು ವಹಿಸಿ ಗಟ್ಟಿ ನೆಲೆಯನ್ನ ಕಟ್ಟಿಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ. ನಿಜವಾಗ್ಲೂ ಕೂಡ ಆ ಮನುಷ್ಯನ ಎಲ್ಲರ ಪರವಾಗಿ ಒಂದು ನಾವು ಗೌರವವನ್ನ ಚಪ್ಪಾಳೆಯ ಮೂಲಕ ಸಲ್ಲಿಸಬೇಕಾಗ್ತದೆ. ಜೊತೆಗೆ ನಮ್ಮ ಜಿಲ್ಲೆಯಿಂದ ಇಪ್ಪತ್ತ್ ಮೂರು ಮಕ್ಕಳು ಹೊರಡುವ ಸಂದರ್ಭದಲ್ಲಿ ನಮಗೂ ಕೂಡ ಭಯ ಇತ್ತು. ಒಂಬತ್ತು ದಿನಗಳ ಕಾಲ ರಜದ ಸಂದರ್ಭದಲ್ಲಿ, ಹಬ್ಬದ ಸಂದರ್ಭದಲ್ಲಿ ಮನೆಯ ವಾತಾವರಣವನ್ನ ಬಿಟ್ಟು ಒಂಬತ್ತು ದಿನ ಕಳಿಸ್ಬೇಕಲ್ಲ ಎನ್ನುವಂಥ ವಾತಾವರಣದಲ್ಲಿಯೂ ಕೂಡ ಇಪ್ಪತ್ತ್ ಮೂರು ಜನ ಪೋಷಕರು ತಮ್ಮ ಮಕ್ಕಳನ್ನ ನುಂಗಲಾರದ ತುತ್ತಿನಲ್ಲಿಯೇ ಬಹಳ ನೋವಿನಿಂದನೇ ಕಳಿಸ್ಕೊಟ್ರು. ಆದರೆ ಅಲ್ಲಿ ಹೋಗಿ ಒಂಬತ್ತು ದಿನ ಮಕ್ಕಳು ಮಾಡಿದಂತಹ ಸಾಧನೆಯನ್ನ ನೋಡಿದ ಮೇಲೆ ಇನ್ನೂರ ಮೂವತ್ತು ಜನ ಪೋಷಕರು ನಾವು ಕೂಡ ನಮ್ಮ ಮಕ್ಕಳನ್ನ ಕಳಿಸ್ಬೇಕಾಗಿತ್ತು ಎನ್ನುವಂತ ಆಲೋಚನೆಯನ್ನ ಮಾಡಿದ್ರು. ಸುಮಾರು ಜನ ದೂರವಾಣಿಯ ಮೂಲಕವೂ ಕೂಡ ನಮಗೆ ಸಂಪರ್ಕವನ್ನ ಮಾಡಿ ಮುಂದಿನ ದಿನಗಳಲ್ಲಿ ನಮಗೆ ಅವಕಾಶವನ್ನ ಮಾಡಿಕೊಡಿ ಅಂತ ಕೇಳಿದ್ರು. ಆ ನಿಟ್ಟಿನಲ್ಲಿ ಇವತ್ತೇನು ಇಪ್ಪತ್ಮೂರು ಮಕ್ಕಳು ಈ ಟೆಲಿಸ್ಕೋಪ್ ಅನ್ನ ಸ್ವತಃ ತಯಾರಿಸುವ ಮೂಲಕ ನಾನು ವಿಜ್ಞಾನಿ ಆಗ್ಬೇಕು, ಇದರಿಂದ ನಾನು ವೈಜ್ಞಾನಿಕವಾಗಿ ನಾನು ನನ್ನ ಬೌದ್ಧಿಕ ಮಟ್ಟವನ್ನು ಬೆಳೆಸ್ಕೊಂಡ್ರೆ ನಾನು ಮುಂದೆ ಏನಾಗ್ಬೋದು ಅನ್ನೋ ವಿಚಾರವನ್ನ ಈ ಒಂಬತ್ತು ದಿನದ ತರಬೇತಿಯಲ್ಲಿ ನಮ್ಮ ಜಿಲ್ಲೆಯ ಮಕ್ಕಳು ಕಲ್ತ್ಕೊಂಡಿದ್ದಾರೆ ಅಂದ್ರೆ ನಮಗೆ ನಿಜವಾಗಲೂ ಕೂಡ ನಮಗೂ ಕೂಡ ನಮ್ಮ ಜಿಲ್ಲೆಯು ಕೂಡ ಅತ್ಯಂತ ಸಂತೋಷದ ವಿಚಾರ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ಬೇಕಾಗ್ತದೆ. ಮಕ್ಕಳೇ, ಪ್ರತಿಯೊಬ್ಬ ಮಕ್ಕಳು ಹಿಂದ್ಗಡೆ ಪಿ ಯು ಕಾಲೇಜ್ ಮಕ್ಕಳಿದ್ದೀರಿ, ನೀವು ಕೇವಲ ಓದೋದ್ರಿಂದ C T exam, NEET exam ಇಂದ ನಿಮಗೆಲ್ಲವೂ ಅನುಕೂಲ ಆಗುತ್ತೆ ಅನ್ನಬಾರ್ದು. ಓದೋದು ಎಪ್ಪತ್ತೈದು ಪರ್ಸೆಂಟ್ ಆದ್ರೆ ಇನ್ನು ಇಪ್ಪತ್ತೈದು ಪರ್ಸೆಂಟ್ ಈ ತರದ ಇತರ ಚಟುವಟಿಕೆಗಳ ಮೂಲಕ ನೀವು ಗುರುತಿಸಿಕೊಂಡಿದ್ದೆ ಆದ್ರೆ ಮುಂದಿನ ದಿನಗಳಲ್ಲಿ ನೀವು ಯಶಸ್ಸನ್ನ ಕಾಣಬಹುದು ಅಂತ ಹೇಳ್ತಾ.
ಟೈಮ್ಸ್ ಗುರುಕುಲ ಸಿಬಿಎಸ್ಇ ಶಾಲೆಯ ಅಧ್ಯಕ್ಷರಾದ ಎ ಬಿ ಸುರೇಂದ್ರ ಮಾತನಾಡಿ, ನಾನು ಒಬ್ಬ ವಿಜ್ಞಾನ ವಿಭಾಗದ ಉಪನ್ಯಾಸಕ. ಈ ಟೆಲಿಸ್ಕೋಪ್ ತಯಾರಿಕಾ ಶಿಬಿರವು ಉತ್ತಮವಾಗಿದೆ. ಒಂಬತ್ತು ದಿನಗಳಲ್ಲೂ ಕೂಡ ಶ್ರಮವನ್ನು ಹಾಕಿರುವ ಇಪ್ಪತ್ತ್ಮೂರು ಮಕ್ಕಳನ್ನು ಜಿಲ್ಲೆಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳುತ್ತೇನೆ. ಮಕ್ಕಳಿಗೆ ವಿಜ್ಞಾನಿಯ ಮೇಲೆ ಇರುವ ಆಸಕ್ತಿ ಮುಂದೆ ಬೇರೆ ಬೇರೆ ವಿಚಾರಗಳಲ್ಲೂ ಕೂಡ ಇರುತ್ತದೆ. ಎಲ್ಲರೂ ವಿಜ್ಞಾನಿಗಳಾಗಲು ಆಗುವುದಿಲ್ಲ, ಅವರಲ್ಲಿ ಕೆಲವರು ಮಾತ್ರ ಆಸಕ್ತಿ ವಹಿಸಿ ಆಗುತ್ತಾರೆ. ಒಳ್ಳೆಯ ವಿಜ್ಞಾನಿಗಳು ಇವರಲ್ಲಿ ಸಿಗಲಿ ಎಂದು ಹೇಳಿದರು.
ಇದು ಯಾಕೆಂದರೆ ನೋಡಿ, ಈ ಈ ಇಪ್ಪತ್ತ ಮೂರು ಮಕ್ಕಳುಗಳನ್ನ ಕರ್ಕೊಂಡು ಆ ಅಷ್ಟು ದೂರ ಹೋಗಿ ಒಂಬತ್ತು ದಿನಗಳ ಕಾಲ ಅಲ್ಲಿ ಇದ್ದು ಆ ಮಕ್ಕಳುಗಳಿಗೆ ಆಗುಹೋಗುಗಳನ್ನ ನೋಡಿಕೊಂಡು ಇಷ್ಟು ನಮ್ಮ ಈ ಟೆಲಿಸ್ಕೋಪ್ಗಳನ್ನ ರೆಡಿ ಮಾಡಿ ಆ ಮಕ್ಕಳನ್ನ ಕರ್ಕೊಬಂದು ಮತ್ತೆ ಇಲ್ಲಿ, ಯಾಕೆಂದರೆ ನನಗೂ ಆಕಸ್ಮಿಕವಾಗಿ ಶನಿವಾರ ನಮ್ಮ ಪ್ರಾಂಶುಪಾಲರ ಸಂಘದ ಒಂದು ಸಭೆ ಇತ್ತು. ಅಲ್ಲಿ ರವಿ ಅಣ್ಣ ಬಂದರು. ಬಂದಾಗ ಸುಮಾರು ಎರಡು ಎರಡೂವರೆ ಗಂಟೆ ಆಗಿತ್ತು. ಸುರೇಂದ್ರ, ಮಂಡೇ ನಿಮ್ಮ ಮಂಡೇ ಮಾಡೋಣ ನಿಮ್ಮ ಶಾಲೆಯಲ್ಲಿ ಅಂದರು. ಅಣ್ಣ, ಬೆಳಿಗ್ಗೆ ಆದರೆ ನನಗೆ ಏನಾಗುತ್ತೆ, ಮಕ್ಕಳು ಎಲ್ಲ ಅಸೆಂಬಲ್ ಆಗ್ತಾ ಹೋಗ್ತಾರೆ, ಈಸಿ ಆಗುತ್ತೆ ಅಂದ್ಕೊಂಡು ಈ ಬೆಳಿಗ್ಗೆ ನಾವು ಒಂಬತ್ತುವರೆ ಪ್ರೇಯರ್ ಟೈಮಲ್ಲೇ ಮಾಡಬೇಕು ಅಂತ ಹೇಳಿ ಡಿಸೈಡ್ ಮಾಡಿಕೊಂಡು, ಬಟ್ ಈ ಕಾರ್ಯಕ್ರಮ ಈ ಎಲ್ಲ ಪೋಷಕರ ಒಂದು ಆಶಯದಂತೆ ತುಂಬ ಅಚ್ಚುಕಟ್ಟಾಗಿ ನೆರವೇರಿತು. ಅದಕ್ಕೆ ನಾನು ನಿಮಗೆಲ್ಲರಿಗೂ ತುಂಬ ಆಭಾರಿಯಾಗಿರ್ತಾ ಹೋಗ್ತೀನಿ.
ಮತ್ತು ಈ ವಿಜ್ಞಾನದ ಬಗ್ಗೆ ಹೇಳಬೇಕು ಅಂದರೆ, ನಾನೊಬ್ಬ science teacher, basically biology lecturer, chemistry ಮತ್ತು ಬಯಾಲಜಿಯನ್ನು ಪಾಠ ಮಾಡುವಂತಹ ಒಬ್ಬ ಟೀಚರ್ ಆಗಿ ನಾನು ಈ ಟೆಲಿಸ್ಕೋಪ್ ಒಂದು ಏನು ಒಂದು ಕಾರ್ಯಾಗಾರ ಇದೆಯಲ್ಲ, ನಿಜವಾಗ್ಲೂ ಅದನ್ನು ನಾವು ವರ್ಣನೆ ಮಾಡೋಕ್ಕಾಗೋದಿಲ್ಲ. ಮೇಡಮ್ ಹೇಳ್ತಾ ಇದ್ರು, ಬೆಳಗ್ಗೆ ಆರರಿಂದ ರಾತ್ರಿ ಒಂದೂವರೆವರೆಗೆ ಮಕ್ಕಳು ಶ್ರಮವನ್ನು ಹಾಕ್ತಾ ಇದ್ರು ಅಂತ ಹೇಳಿ. ಖಂಡಿತ ಆ ಶ್ರಮವನ್ನು ಹಾಕಿರುವಂತಹ ಆ ಇಪ್ಪತ್ತ್ಮೂರು ಮಕ್ಕಳುಗಳಿಗೆ ನನ್ನ ಜಿಲ್ಲೆಯ ಪರವಾಗಿ, ನನ್ನ ಜಿಲ್ಲೆಯ ಎಲ್ಲ ಸಾರ್ವಜನಿಕರ ಪರವಾಗಿ ಹಾಗೂ ನಮ್ಮ ಶಾಲೆಯ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಕಾರ್ಯಕ್ರಮದಲ್ಲಿ ಟೆಲಿಸ್ಕೋಪ್ ತಯಾರಿಕಾ ಶಿಬಿರದಲ್ಲಿ ಪಾಲ್ಗೊಂಡ ಇಪ್ಪತ್ತ್ಮೂರು ವಿದ್ಯಾರ್ಥಿಗಳನ್ನು ಇದೇ ವೇಳೆ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ವಿಎಸ್ ರಾಣಿ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಜಿಲ್ಲಾಧ್ಯಕ್ಷ ನವಿಲೆ ಪರಮೇಶ್, ಟೈಮ್ ಗುರುಕುಲ ಪ್ರಾಂಶುಪಾಲೆ ಶೈಲಾ ರೈ, ಭಾರತ ಸೇವಾದಳ ಸಮಿತಿ ಸದಸ್ಯೆ ದೀಪಾ ಮಹೇಶ್ ಇತರರು ಉಪಸ್ಥಿತರಿದ್ದರು. ಯುವಕನೊಬ್ಬನನ್ನು ಮಚ್ಚಿನಿಂದ ಕೊಚ್ಚಿ ಬರ್ಬರವಾಗಿ ಹತ್ಯೆ ಮಾಡಿರುವ ಘಟನೆ ಬೇಲೂರು ಪಟ್ಟಣದ ಬಸ್ ನಿಲ್ದಾಣದ ಬಳಿ ನಡೆದಿದೆ. ಬೇಲೂರು ಪಟ್ಟಣದ ಚನ್ನಕೇಶವ ಗೌಡರ ಬೀದಿಯ ಇಪ್ಪತ್ತೆರಡು ವರ್ಷದ ಗಿರಿ ಕೊಲೆಯಾದ ಯುವಕ. ಬಸ್ ನಿಲ್ದಾಣದ ಬಳಿ ನಿಂತಿದ್ದ ಗಿರಿಯನ್ನು ಸ್ಥಳೀಯ ಕೋಳಿ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದ ಸೀನಾ ಎಂಬಾತ ಏಕಾಏಕಿ ದಾಳಿ ನಡೆಸಿ ಮಚ್ಚಿನಿಂದ ಕೊಚ್ಚಿ ಕೊಲೆಗೈದು ಪರಾರಿಯಾಗಿದ್ದಾನೆ. ಘಟನಾ ಸ್ಥಳಕ್ಕೆ ದೌಡಾಯಿಸಿರುವ ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ಆರೋಪಿ ಪತ್ತೆಗಾಗಿ ಬಲೆ ಬೀಸಿದ್ದಾರೆ. ಯಾವ ಕಾರಣಕ್ಕೆ ಯುವಕನ ಹತ್ಯೆಯಾಗಿದೆ ಎಂಬುದು ಇನ್ನಷ್ಟೇ ತಿಳಿಯಬೇಕಿದೆ. ಇದೀಗ ಜಾಹೀರಾತು.
Sell your gold. ನಿಮ್ಮ ಚಿನ್ನನ ಇಂದೇ ಸೇಲ್ ಮಾಡಿ.
ಸೇಲ್ your gold, ನಿಮ್ಮ ಚಿನ್ನವನ್ನು ಇಂದೇ ಸೇಲ್ ಮಾಡಿ.
Sale your gold.
Sale your gold,
Sale your gold. ನಿಮ್ಮ ಚಿನ್ನನ
Stop it! ಎಲ್ಲರೂ ಚಿನ್ನನ ಸೇಲ್ ಮಾಡಿ ಅಂತ ಹೇಳ್ತಿದ್ದಾರೆ. ಆದ್ರೆ ನಮ್ಮ ಅಜ್ಜಿ, ತಂದೆ ತಾಯಿ ಕೊಟ್ಟಂತ ಉಡುಗೊರೆಯ ಒಡವೆಗಳು ಹರಾಜು ಹೋಗ್ತಿವೆ. ಯಾರು ಒಡವೆಗಳನ್ನ ಉಳಿಸ್ಕೊಳ್ಳಿ ಅಂತ ಹೇಳ್ತಿಲ್ಲ. ನಮ್ಮ ಬೆನಕ ಗೋಲ್ಡ್ ಕಂಪನಿಗೆ ಕಾಲ್ ಮಾಡಿ ನಿಮ್ಮ ಒಡವೆಗಳನ್ನ ಬಿಡಿಸಿ ಉಳಿಸಿಕೊಡುತ್ತೇವೆ. ಇ ಎಂ I ಮೂಲಕ ನಿಮ್ಮ ಒಡವೆಗಳನ್ನ ವಾಪಸ್ ಪಡೆಯೋ ಸುವರ್ಣ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ನಿಮ್ಮ ನೆಮ್ಮದಿಯ ನಾಳೆಗಾಗಿ call Benaka Gold Company six three double six triple one triple nine.
Benaka Gold Company, we value you and your valuables.
ದಕ್ಷಿಣ ಭಾರತದ ಹೆಸರಾಂತ ನಂಬರ್ ಒನ್ ಹಾಗೂ ನಂಬಿಕೆಗೆ ಅರ್ಹವಾದ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡ ಇಟ್ಟ ಚಿನ್ನವನ್ನು ಬಿಡಿಸಿಕೊಡುವುದಲ್ಲದೆ ಉಳಿಸಿಕೊಳ್ಳಲು ಸಹಕರಿಸುತ್ತದೆ. ಚಿನ್ನಕ್ಕೆ ಚಿನ್ನದಂತ ಬೆಲೆ ಬೇಕೇ? Call Benaka Gold Company six three double six triple one triple nine.
Benaka Gold Company, we value you and your valuables.
ಹಾಸನದ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ಒಂದಾದ ಸಹ್ಯಾದ್ರಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿಮ್ಮ ಆರೈಕೆಗೂ ಮೀರಿ ಒಂದು ನಂಬಿಕೆ ಎಂಬ ಧ್ಯೇಯೋದ್ದೇಶದೊಂದಿಗೆ ಮುನ್ನಡೆಯುತ್ತಿದೆ. ಹಾಸನದ ನಂಬರ್ ಒನ್ ಮೂತ್ರಪಿಂಡ ಶಾಸ್ತ್ರಜ್ಞ ಮತ್ತು ಕಸಿ ವೈದ್ಯರಾದ ಡಾಕ್ಟರ್ ಪವನ್ ಎಂರವರ ಸಾರಥ್ಯದಲ್ಲಿ ಜಿಲ್ಲೆಯಲ್ಲಿಯೇ ಏಕೈಕ ಚಾರ್ಕೋಲ್ ಡಯಾಲಿಸಿಸ್ ಚಿಕಿತ್ಸೆಯ ಸೌಲಭ್ಯವು ನಮ್ಮ ಆಸ್ಪತ್ರೆಯಲ್ಲಿ ಮಾತ್ರ ಲಭ್ಯ. ಡಾಕ್ಟರ್ ಹಬೀಬ್ ಉರ್ ರೆಹಮಾನ್ ಕನ್ಸಲ್ಟೆಂಟ್ ಫಿಸಿಷಿಯನ್ ಮತ್ತು ಮಧುಮೇಹ ತಜ್ಞರಾಗಿ ಸೇವೆ ಸಲ್ಲಿಸುತ್ತಿದ್ದು ಅಪಾರ ಜನರ ಮೆಚ್ಚುಗೆ ಗಳಿಸಿರುತ್ತಾರೆ. ಡಾಕ್ಟರ್ ಭಾರತಿ ರಾಜಶೇಖರ್ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು ಹಾಗೂ ಡಾಕ್ಟರ್ ಪ್ರತೀಕ್ಷಾ ವಿಜಯ್ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಾಗಿದ್ದು ಇವರೆಲ್ಲರ ಅತ್ಯುತ್ತಮವಾದ ಚಿಕಿತ್ಸಾ ಸೌಲಭ್ಯದೊಂದಿಗೆ ಸಹ್ಯಾದ್ರಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯು ಕಾರ್ಯನಿರ್ವಹಿಸುತ್ತಿದೆ. ನಮ್ಮ ಆಸ್ಪತ್ರೆಯಲ್ಲಿ ನರರೋಗ, ಮೂಳೆ ತಜ್ಞರು, cancer, E N T, urologist, gastroenterology, trauma centre, general surgeon, hitech modular operation theatre, M I C U ಮತ್ತು ಎನ್ಐಸಿಯು ಸೌಲಭ್ಯಗಳು ನಮ್ಮ ಆಸ್ಪತ್ರೆಯಲ್ಲಿ ಲಭ್ಯವಿವೆ. ದಿನದ ಇಪ್ಪತ್ನಾಲ್ಕು ಗಂಟೆಯೂ ತುರ್ತು ಸೇವಾ ವಿಭಾಗವು ತೆರೆದಿರುತ್ತದೆ. ಅತ್ಯಾಧುನಿಕ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್, ಎಕ್ಸ್ರೇ ಮತ್ತು ಲ್ಯಾಬ್ ಹಾಗೂ ಎಲ್ಲ ರೀತಿಯ ಆರೋಗ್ಯ ವಿಮೆ ಸೌಲಭ್ಯವಿದೆ. ಸಹ್ಯಾದ್ರಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಭಾರತಿ ಹೆಲ್ತ್ ಕೇರ್ ಕಾಂಪ್ಲೆಕ್ಸ್, ಗಂಧದಕೋಟೆ ಮುಂಭಾಗ, ಆರ್ಸಿ ರಸ್ತೆ, Hassan. Phone number zero eight one seven two two six five zero double three triple eight four zero double two double four six.
ರಾಜ್ಯದ ಪ್ರತಿಷ್ಠಿತ ಸೇವಾ ಸಂಸ್ಥೆಗಳಲ್ಲಿ ಒಂದಾದ ರಾಷ್ಟ್ರೋತ್ಥಾನ ಪರಿಷತ್ ಭಾರತೀಯ ಜ್ಞಾನ ಪರಂಪರೆ, ನೈಜ ಇತಿಹಾಸ, ಸಂಸ್ಕೃತಿ, ಜೀವನ ಪದ್ಧತಿ ಪ್ರತಿಬಿಂಬಿಸುವ ಸಿಬಿಎಸ್ಇ ಪಠ್ಯಕ್ರಮದ ಹದಿನೇಳು ವಿದ್ಯಾಕೇಂದ್ರಗಳನ್ನು ರಾಜ್ಯದ ವಿವಿಧ ಭಾಗಗಳಲ್ಲಿ ನಡೆಸುತ್ತಿದೆ. ಈ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಸರ್ವಾಂಗೀಣ ವಿಕಾಸಕ್ಕಾಗಿ ಪಂಚಮುಖಿ ಶಿಕ್ಷಣ ಎನ್ನುವ ವಿಶಿಷ್ಟ ಕಲಿಕಾ ಪದ್ಧತಿಯನ್ನು ಅನುಷ್ಠಾನಗೊಳಿಸಲಾಗಿದೆ. ಹಾಸನದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರವು ಗುಣಮಟ್ಟದ ಶಿಕ್ಷಣವನ್ನು ವಿದ್ಯಾರ್ಥಿಗಳಿಗೆ ಖಾತರಿಪಡಿಸುತ್ತದೆ. ಬನ್ನಿ, ನಿಮ್ಮ ಮಗುವನ್ನು ಹಾಸನದ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರದಲ್ಲಿ ನೋಂದಾಯಿಸಿ. ಭಾರತೀಯತೆಯ ಸ್ಪರ್ಶದೊಂದಿಗೆ ಗುಣಮಟ್ಟದ ಶಿಕ್ಷಣವನ್ನು ಪಡೆಯುವ ಅವಕಾಶವನ್ನು ನಿಮ್ಮ ಮಗುವಿಗೆ ಕಲ್ಪಿಸಿ. ನೋಂದಣಿ ಪ್ರಕ್ರಿಯೆ ಪ್ರಾರಂಭವಾಗಿದೆ.
ಬೆಳ್ಳಿಯ ಆಭರಣಗಳ ಮತ್ತು ಬೆಳ್ಳಿ ವಸ್ತುಗಳ ಎಕ್ಸ್ಕ್ಲೂಸಿವ್ ಶೋರೂಮ್, ಮೊಟ್ಟ ಮೊದಲ ಪ್ರತ್ಯೇಕ ಬೆಳ್ಳಿ ಆಭರಣಗಳ ಭಂಡಾರ ವಿಜಯ್ ಸಿಲ್ವರ್ ಪ್ಯಾಲೇಸ್. ನಮ್ಮಲ್ಲಿ ಎಲ್ಲ ಮಾದರಿಯ ನೈಂಟಿ ಟೂ ಪಾಯಿಂಟ್ ಫೈವ್ ಹಾಲ್ಮಾರ್ಕ್ನ ಬೆಳ್ಳಿಯ ಆಭರಣಗಳು ದೊರೆಯುತ್ತವೆ. ಗೋಲ್ಡ್ ಪ್ಲೇಟೆಡ್ ಆಂಟಿಕ್ ನೆಕ್ಲೆಸ್ಗಳು, ಜುಮುಕಿಗಳು, ಸೊಂಟದ ಡಾಬುಗಳು, ಟೆಂಪಲ್ ಡಿಸೈನ್ ಬಳೆಗಳು, ತೋಳುಬಂದಿಗಳು, ಎಮರಾಲ್ಡ್ ವಸ್ತುಗಳು, ಪ್ರತಿನಿತ್ಯ ಹೊಸ ಹೊಸ ಡಿಸೈನ್ಗಳು ಇಲ್ಲಿ ಲಭ್ಯವಿದೆ. ದೇವರ ವಿಗ್ರಹಗಳು, ಬೆಳ್ಳಿಯ ದೀಪಗಳು, ಬೆಳ್ಳಿ ತಟ್ಟೆ, ಬೆಳ್ಳಿ ಚೊಂಬು, ಪೂಜಾ ಸಾಮಗ್ರಿಗಳು, ಬೆಳ್ಳಿಯ ದೇವರ ಮಂಟಪಗಳು ದೊರೆಯುತ್ತವೆ. Vijay Silver Palace, Subhash Square, Devigere Circle, Hassan. Contact nine zero six zero one double three triple three. Gomati Kalyana Mantapa ಹದಿನಾಲ್ಕು ವಸಂತಗಳನ್ನು ಪೂರೈಸಿ ಹದಿನೈದನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ನಮ್ಮ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ ಸಾವಿರದ ಇನ್ನೂರು ಜನರು ಕೂರಬಹುದಾದಂತಹ ಬ್ಯಾಂಕ್ವೆಟ್ ಹಾಲ್ ಹಾಗೂ ಏಳ್ನೂರು ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲ್ ಅನ್ನ ನೀಡಲಾಗುತ್ತದೆ. ನಾಲ್ಕು ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನ ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, ಹಾಸನ. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four eight four two seven two six one ಮತ್ತು eight nine seven zero five six eight six double six.
ಅಮ್ಮ ಹತ್ರ ಇಲ್ದಿರೋ ಫಸ್ಟ್ ದೀಪಾವಳಿ. ಆದ್ರೆ ಅಮ್ಮನ್ ಮ್ಯಾಜಿಕ್ ಹತ್ರನೇ ಇದೆ. ಒಂದೊಂದು ಗಿಫ್ಟ್ ಕೂಡ ಪ್ರೀತಿಯಿಂದ ಸೆಲೆಕ್ಟ್ ಮಾಡಿರೋದು. ಮತ್ತು ನಂತರ ನೀವು ನನ್ಗೆ ನಿಮ್ ಗಿಫ್ಟ್ ಕೊಟ್ರಿ. ಕಚಿಕ್.
ಕಚ್ ಕಚ್. ಚಿನ್ನದಂತ ನೆನಪುಗಳೊಂದಿಗೆ ಈ ದೀಪಾವಳಿ ಭೀಮದ ಜೊತೆಗೆ.
ಮತ್ತೊಮ್ಮೆ ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ಹಾಸನದ ಲೇಡೀಸ್ ಡ್ರೆಸ್ ಟೇಲರ್ ಹೇಮಾವತಿ ವಿರುದ್ಧ ಮಹಿಳೆಯರ ನಂಬಿಕೆಯನ್ನು ದುರುಪಯೋಗ ಪಡಿಸಿಕೊಂಡು ಕೋಟ್ಯಾಂತರ ರೂಪಾಯಿ ವಂಚಿಸಿದ ಆರೋಪ ಕೇಳಿಬಂದಿದೆ. ನಡು ರಸ್ತೆಯಲ್ಲಿ ಮಹಿಳೆಯರು ಆಕ್ರೋಶದಿಂದ ಹೇಮಾವತಿಯನ್ನು ಹಿಡಿದು ಎಳೆದಾಡಿದ ಘಟನೆ ನಡೆದಿದೆ. ಹಿಗ್ಗಾಮುಗ್ಗಾ ಥಳಿಸಿರುವ ಮಹಿಳೆಯರ ವಿರುದ್ಧವೇ ಟೈಲರ್ ದೂರು ದಾಖಲಿಸಿದ್ದು, ಸತ್ಯಾಂಶ ತಿಳಿಯಲು ಪೊಲೀಸರು ತನಿಖೆ ಆರಂಭಿಸಿದ್ದಾರೆ. ಹೇಮಾವತಿ ಹಾಸನದ ಅರಳಿಪೇಟೆ ರಸ್ತೆಯಲ್ಲಿದ್ದ ಜ್ಯೋತಿ ಡ್ರೆಸ್ ಮೇಕರ್ಸ್ ಅಂಗಡಿ ನಡೆಸುತ್ತಿದ್ದು, ಇದೀಗ ಟೈಲರಿಂಗ್ ಕೆಲಸದ ಹೆಸರಿನಲ್ಲಿ ಹಾಗೂ ವೈಯಕ್ತಿಕ ಪರಿಚಯದ ಆಧಾರದಲ್ಲಿ ಮಹಿಳೆಯರಿಂದ ಸಾಲ ಪಡೆದು ಮೂರು ಕೋಟಿ ರುಗಿಂತ ಅಧಿಕ ಹಣ ವಂಚನೆ ಮಾಡಿದ್ದಾರೆಂದು ಆರೋಪಿಸಲಾಗಿದೆ. ಹೇಮಾವತಿ ತನ್ನ ಮಗಳನ್ನು ವಿದೇಶದಲ್ಲಿ ಎಂಎಸ್ ಓದಿಸಬೇಕೆಂದು ಕೋಟಿ ರುಗಳ ಮನೆ ಖರೀದಿಸಿದೆನೆಂದು ಹೇಳಿ ಹಣ ಕೇಳುತ್ತಿದ್ದರು.
ಕೊಡಚಾದ್ರಿ ಚಿಟ್ನಲ್ಲಿ ಒಂದು ಕೋಟಿ ರುಗಳಿಗೂ ಅಧಿಕ ಚೀಟಿ ಹಾಕಿದ್ದೇನೆ. ಇದರಿಂದ ಕೆಲವೇ ತಿಂಗಳುಗಳಲ್ಲಿ ದುಪ್ಪಟ್ಟು ಹಣ ಬರಲಿದೆ ಎಂದು ನಕಲಿ ಸ್ಲಿಪ್ ತೋರಿಸಿ ಪರಿಚಯದ ಮಹಿಳೆಯರ ಬಳಿ ಸಾಲ ಕೇಳುತ್ತಿದ್ದರು. ಹೇಮಾವತಿಯ ಮಾತಿಗೆ ಮರಳಾಗಿದ್ದ ಮಹಿಳೆಯರು ತಮ್ಮ ಚಿನ್ನವನ್ನು ಅಡವಿಟ್ಟು ಲಕ್ಷಾಂತರ ಹಣವನ್ನು ಆಕೆಗೆ ನೀಡಿದ್ದರು. ಹತ್ತಾರು ವರ್ಷಗಳಿಂದ ಡ್ರೆಸ್ ಶಾಪ್ ನಡೆಸುತ್ತಿದ್ದ ಹೇಮಾವತಿಯು ತನ್ನ ನಿತ್ಯ ಗ್ರಾಹಕರನ್ನೇ ಗುರಿಯಾಗಿಸಿಕೊಂಡು ಅವರಿಂದ ನಲವತ್ತೈದು ಲಕ್ಷ ರೂಪಾಯಿಗಳಿಗೂ ಹಣ ಪಡೆದು ವಂಚನೆ ಮಾಡಿದ್ದಾರೆಂದು ಹಾಸನ ನಗರ ಠಾಣೆ, ಪೆನ್ಷನ್ ಮೊಹಲಾ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಹೇಮಾವತಿಯ ಮೋಸದ ಜಾಲಕ್ಕೆ ಸಿಲುಕಿ ನೊಂದ ಮಹಿಳೆಯರು ಹೇಮಾವತಿ ಮೇಲೆ ಹಲ್ಲೆ ಮಾಡಲು ಮುಂದಾಗಿದ್ದು ಈ ದೃಶ್ಯಗಳು ವೈರಲ್ ಆಗಿವೆ. ಪೊಲೀಸರು ಘಟನೆ ಕುರಿತು ಪೆನ್ಷನ್ ಮೊಹಲಾ ಪೊಲೀಸ್ ಠಾಣೆ ಹಾಗೂ ಹಾಸನ ನಗರ ಠಾಣೆಯಲ್ಲಿ ದೂರುಗಳನ್ನು ದಾಖಲಿಸಿದ್ದಾರೆ. ನೊಂದ ಮಹಿಳೆಯರು ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಮೂಡಿಗೆರೆ ರಸ್ತೆಯ ಪುರಾತನ ಇತಿಹಾಸ ಇರುವ ಶಂಕರೇಶ್ವರ ದೇವಾಲಯವು ಈಗ ಶಿಥಿಲಾವಸ್ಥೆಗೆ ತಲುಪಿರುವುದರಿಂದ ದೇವಾಲಯ ಬೀಳುವ ಹಂತಕ್ಕೆ ಬಂದಿತ್ತು. ಈ ಹಿನ್ನೆಲೆಯಲ್ಲಿ ಧರ್ಮಸ್ಥಳ ಸೇವಾ ಟ್ರಸ್ಟ್ ಹಾಗೂ ಭಕ್ತಾದಿಗಳ ದಾನಿಗಳ ಸಹಕಾರದೊಂದಿಗೆ ದೇವಾಲಯದ ಜೀರ್ಣೋದ್ಧಾರ ಕಾರ್ಯಕ್ಕೆ ಇಂದು ಚಾಲನೆ ನೀಡಲಾಗಿದೆ. ಜೀರ್ಣೋದ್ಧಾರ ಕಾರ್ಯ ಪ್ರಾರಂಭಿಸುವ ಮುನ್ನ ಶಂಕರೇಶ್ವರ ದೇವಾಲಯದಲ್ಲಿದ್ದ ಶಿವಲಿಂಗವನ್ನು ವಿಧಿವಿಧಾನಗಳೊಂದಿಗೆ ಕಲಾಕರ್ಷಣೆ ಮಾಡಿ ಅಮೃತೇಶ್ವರ ದೇವಾಲಯದಲ್ಲಿ ಪ್ರತಿಷ್ಠಾಪಿಸಲಾಯಿತು. ಮುಂಜಾನೆಯಿಂದಲೇ ಶಂಕರೇಶ್ವರನಿಗೆ ಅಭಿಷೇಕ, ಪುಷ್ಪಾರ್ಚನೆ ಮತ್ತು ಹೋಮಗಳನ್ನು ನೆರವೇರಿಸಲಾಯಿತು. ಧರ್ಮಸ್ಥಳ ಸೇವಾ ಟ್ರಸ್ಟ್ನ ಸಹಕಾರದೊಂದಿಗೆ ಶೀಘ್ರದಲ್ಲೇ ದೇವಾಲಯದ ಪುನರ್ನಿರ್ಮಾಣ ಕಾಮಗಾರಿಯನ್ನು ಪ್ರಾರಂಭಿಸಲಾಗುವುದು ಎಂದು ಶಂಕರೇಶ್ವರ ದೇಗುಲ ಜೀರ್ಣೋದ್ಧಾರ ಸೇವಾ ಟ್ರಸ್ಟ್ ಅಧ್ಯಕ್ಷ ಬಿ ಗಿರೀಶ್ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಶಾಸಕ ಎಚ್ ಕೆ ಸುರೇಶ್, ಪುರಸಭಾ ಮಾಜಿ ಅಧ್ಯಕ್ಷ ಎಆರ್ ಅಶೋಕ್, ಶಂಕರೇಶ್ವರ ಸೇವಾ ಸಮಿತಿ ಟ್ರಸ್ಟ್ ಅಧ್ಯಕ್ಷ ಬಿ ಗಿರೀಶ್, ಖಜಾಂಚಿ ಸುಬ್ರಹ್ಮಣ್ಯ, ಸಾಹಿತಿ ಹಾಗೂ ಸಂಶೋಧಕ ಶ್ರೀವತ್ಸ ಎಸ್ಟಿ, ವೇದಬ್ರಹ್ಮ ಪ್ರಸನ್ನ ಭಟ್, ಬಿಎಂ ಸಂತೋಷ್, ನಾಗೇಂದ್ರ ಆನಂದ್, ಧರ್ಮಸ್ಥಳ ಟ್ರಸ್ಟ್ನ ಸದಸ್ಯರು ಸೇರಿದಂತೆ ಅನೇಕ ಭಕ್ತರು ಉಪಸ್ಥಿತರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಆರ್ಎಸ್ಎಸ್ ವತಿಯಿಂದ ಹಾಸನದಲ್ಲಿ ವಿಜಯದಶಮಿ ಶತಾಬ್ದಿ ಪಥಸಂಚಲನ. ಸಾವಿರಾರು ಸಂಖ್ಯೆಯಲ್ಲಿ ಶಿಸ್ತಿನ ನಡಿಗೆಯಲ್ಲಿ ಭಾಗಿಯಾದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸದಸ್ಯರು. ದಾಖಲೆ ಮಾಡಿದ ಕೂಡಲೇ ಎಲ್ಲರೂ ವಿಜ್ಞಾನಿಗಳಾಗುತ್ತಾರೆ ಎಂದು ಹೇಳಲು ಸಾಧ್ಯವಿಲ್ಲ. ಇಷ್ಟು ಮಕ್ಕಳಲ್ಲಿ ಮೂರ್ನಾಲ್ಕು ಜನ ವಿಜ್ಞಾನಿಗಳಾದರೆ ಈ ಕಾರ್ಯಕ್ರಮ ಸಾರ್ಥಕವಾಗುತ್ತದೆ. ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ನ ಜಿಲ್ಲಾಧ್ಯಕ್ಷ ರವಿ ನಾಕಲಗೂಡು ಹೇಳಿಕೆ. ಮತ್ತು ಬೇಲೂರು ಬಸ್ ನಿಲ್ದಾಣದ ಬಳಿ ಯುವಕನನ್ನು ಮಚ್ಚಿನಿಂದ ಕೊಚ್ಚಿ ಬರ್ಬರ ಹತ್ಯೆ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.